ಸೊ ಎಲ್ಲರೂ ಈಗ ನಮ್ಮ 2+ ಸಿನಿಮಾದ ಸಿಡಿ ಬಿಡುಗಡೆಯನ್ನ ಗೊಳಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. I think ಎಲ್ಲರೂ ಒಟ್ಟಿಗೆ ಒಂದು count of 3, 2, 1, all the best ಅಂತ ಹೇಳಿ ಪ್ಲಕಾರ್ಡ್ಸ್ ಮೇಲೆ ರೇಸ್ ಮಾಡಿದ್ರೆ ಗೀತೆಗಳನ್ನ ನಾವು ಬಿಡುಗಡೆಗೊಳಿಸ್ತೀವಿ. ಓಕೆನಾ? ದಯವಿಟ್ಟು ಅತಿಥಿಗಳನ್ನೆಲ್ಲ ಸಹಕರಿಸಬೇಕು. ಒಂದು count of 3, 2, 1.
Velu sir ಅವರು. ಯಾಕೆ ಅಂತಂದರೆ, ನಾವು ನಾರ್ಮಲಾಗಿ ಒಂದು 7 ಲ್ಯಾಂಗ್ವೇಜ್ ಅಂದರೆ ಕನ್ನಡ, ತೆಲುಗು, ತಮಿಳು, ಹಿಂದಿ, ಬೆಂಗಾಲಿ, ಭೋಜ್ಪುರಿ ಈ ಥರದ್ದು ಒಂದು 4-5 7-8 ಲ್ಯಾಂಗ್ವೇಜ್ ಮಾಡ್ತೀವಲ್ವಾ. ನಾನು 4 ಲ್ಯಾಂಗ್ವೇಜ್ ಮಾಡಿದ್ದೆ, ಕನ್ನಡ, ತೆಲುಗು, ತಮಿಳು, ಹಿಂದಿ ಮತ್ತು ಬೆಂಗಾಲಿ ಮಾಡಿದ್ವಿ. ವೇಲು ಸರ್ ಅವ್ರ ಹತ್ರ ನಾನು ತೊಗೊಂಡೋದೆ. ವೇಲು ಸರ್ ಅವ್ರ ಹತ್ರ ತೊಗೊಂಡು ಹೋಗಿದ್ದಾದ್ಮೇಲೆ ಅವರೆಲ್ಲ ಕೇಳ್ಬಿಟ್ಟು ಫಸ್ಟು ಹೇಳಿ ಡೈಲಾಗು, ಸರ್ ಇದು ನಿಜವಾದ ಪ್ಯಾನ್ ಇಂಡಿಯಾ ಸಾಂಗ್ ಇದು ಸರ್, ಇದು ಬಂದು ಯಾವ ಲ್ಯಾಂಗ್ವೇಜಲ್ಲಿ ಕೇಳಿದ್ರೆ ಅದೇ ಲ್ಯಾಂಗ್ವೇಜ್ ಥರ ಕೇಳಿಸ್ತಾ ಇದೆ, ಡಬ್ ಮಾಡ್ದಂಗೆ ಅನ್ನಿಸ್ತಾ ಇಲ್ಲ ಅಂತಂದರು. ಅದಾದಮೇಲೆ ಕರೆನ್ಸಿ ಮೇಲೆ ಒಂದು 16 ಲ್ಯಾಂಗ್ವೇಜ್ ಬರುತ್ತಲ್ಲ, ಅದನ್ನು ಟ್ರೈ ಮಾಡೋಣ ಅಂತ ಹಂಗಂಗೆ ಹಂಗಂಗೆ ಟ್ರೈ ಮಾಡಿ ಮಾಡಿ ಕೊನೆಗೆ ತುಳುಲಿ ಒಂದು ಸಾಂಗು ಮಾಡ್ಬೇಕಂತ ಮಾಡಿದಾಗ ತುಳು ಒಂದು ಸಾಂಗ್ ಮಾಡಿದ್ವಿ. ಅವರು ನಮ್ಮದು ಮಂಗಳೂರಲ್ಲಿ 7-8 ಭಾಷೆ ಇದೆ, ಅಂದರೆ ತುಳು ಇದೆ, ಕೊಡವ ಇದೆ, ಹವ್ಯಕ, ಬ್ಯಾರಿ, ಅರೆ, ಸುಮಾರು ಲ್ಯಾಂಗ್ವೇಜ್ ಇದೆ. ಮಾಡಿದ್ರೆ ನಮ್ಗೆ ಖುಷಿ ಆಗುತ್ತಾ ಲ್ಯಾಂಗ್ವೇಜಲ್ಲಿ, ಅಂದರೆ ಯಾವ ಲ್ಯಾಂಗ್ವೇಜಲ್ಲಿ ಕೇಳಿದ್ರೆ ಅದೇ ಅದ್ರದ್ದು ಒಂದು ಪ್ರಾಮುಖ್ಯತೆ ಇದೆ. ಅದು ಮಾಡಿದ್ವಿ. ಸರಿ, ಕನ್ನಡದ ಸೊಗಡು ಎಷ್ಟಿದೆ, ಉತ್ತರ ಕರ್ನಾಟಕದ ಭಾಷೆ ಇದೆ, ಮಂಡ್ಯ ಕಡೆ ಒಂಥರ ಮಾತಾಡ್ತಾರೆ, ಕೋಲಾರ ಕಡೆ ಒಂಥರ ಮಾತಾಡ್ತಾರೆ, ಕುಂದಾಪುರದಲ್ಲಿ ಒಂಥರ ಮಾತಾಡ್ತಾರೆ. ಕನ್ನಡ ಲ್ಯಾಂಗ್ವೇಜಲ್ಲಿ 8 ಇದೆ, 8 ಟೈಪ್ಸ್ ಆಫ್ ಕನ್ನಡ, ಅಂದರೆ 8 ಥರ ಕನ್ನಡ ನೀವು ಕೇಳ್ಬೋದು. ಎಲ್ಲನೂ ಲಿರಿಕ್ಸು ತುಂಬ ಸಿಮಿಲಾರಿಟೀಸ್ ಎಲ್ಲ ಬೇರೆ ಬೇರೆ ಥರ ಇದೆ. ತಮಿಳು 2 ಥರ ಇದೆ, ಚೆನ್ನೈ ತಮಿಳು ಇದೆ, ಈಗ ಪೊಯೆಟಿಕ್ ತಮಿಳು, ಚೆನ್ನೈ ಕಾಮಿಕಲ್ ಆಗಿರೋದು ಇದೆ. ಸೊ ಹಿಂಗೆ ಅದು ಆ್ಯಡ್ ಆಗ್ತಾ ಆಗ್ತಾ ಹೋಗಿ 34 ನಾವು ಸ್ಟಾಪ್ ಮಾಡೋದು. ಆ್ಯಕ್ಚುಲಿ ಇನ್ನೂ ರಿಕ್ವೆಸ್ಟ್ಗಳು ಬರ್ತಾ ಇದೆ. ಯಾವುದೋ ಬಡಗ ಅಂತ ಒಂದು ಲ್ಯಾಂಗ್ವೇಜ್ ಇದೆ, ಸಾಯಿ ಪಲ್ಲವಿ ಅವ್ರದ್ದು ಅದು ಮಾಡಿ ಅಂತ ಯಾರೋ ನಮಗೆ ZTV Raghu sir ನಾನು ಒಂದು ಇಂಟರ್ವ್ಯೂ ಮಾಡಿದಾಗ ನೋಡ್ಬಿಟ್ಟು ಅವರೇ ಕಾಂಟ್ಯಾಕ್ಟ್ ಮಾಡಿ ನನ್ನ ಕಮ್ಯುನಿಕೇಷನ್ ಇದ್ದಾರೆ. ಇನ್ನು ಶ್ರೀಲಂಕನ್ ಉಳ್ಕೊಂಡು ಹೋಗ್ತಾ ಇದೆ ಸರ್, ಗೊತ್ತಿಲ್ಲ, ಬಟ್ ನೀವು ಹೇಳಬೇಕು ಚೆನ್ನಾಗಿದ್ರೆ ಅದು ಮಾಡ್ತಾ ಇರೋದು ಅಂತೇಳಿ. ಆಲ್ಮೋಸ್ಟ್ ನಮ್ಮ ಇಂಡಿಯನ್ ಎಲ್ಲ ಲ್ಯಾಂಗ್ವೇಜಸ್ ಇದೆ. ಗ್ಲೋಬಲಲ್ಲಿ ಬಂದು ಇಂಗ್ಲೀಷ್ ಇದೆ, ರಷ್ಯನ್ ಇದೆ, ಇಟಾಲಿಯನ್ ಇದೆ, ಜಾಪನೀಸ್ ಇದೆ, ಅರೇಬಿಕ್ ಇದೆ. ಅಷ್ಟು ಕಡೆನೂ ನಾವು ಪರ್ಫೆಕ್ಟ್ ಸಿಂಗರ್ಸು, ಲಿರಿಕ್ಸ್ ರೈಟರ್ಸ್ನ ಹುಡುಕಿ ಮಾಡಿದ್ದೀವಿ. ಸೊ ಇಟಲಿಯಲ್ಲಿ ರೆಕಾರ್ಡಿಂಗ್ ಆಗಿದೆ, ದುಬೈಯಲ್ಲಿ ರೆಕಾರ್ಡಿಂಗ್ ಆಗಿದೆ, ರಷ್ಯಾದವ್ರು ಇಲ್ಲೇ ನಮ್ಗೆ ಸಿಕ್ಕಿದ್ರು, ಅವ್ರು ಬರಲಿಲ್ಲ. ಸೊ ಮಂಗಳೂರು ಕನ್ನಡನೂ ಇದೆ. ಸೊ ಈ ಥರ ಇದು ಒಂದು ಸಿನಿಮಾ ಮಾಡ್ದಂಗೆ ಮಾಡಿದ್ದೀವಿ ಈ ಹಾಡುಗಳನ್ನ. ಸೊ ಇದನ್ನು ಫಸ್ಟು ನೋಡಿದಂಥವ್ರು ವೇಲು ಸರು.
ವೇಲು ಸರ್ ಈಗ ಸದ್ಯಕ್ಕೆ ಬಾಲಾಜಿ ಸರ್ ನನಗೆ ಕನ್ನಡ ನಾವು ಲಾಂಚ್ ಮಾಡ್ಬೇಕಂತ ಅವ್ರು ಹೇಳಿದ್ರು. ಈ ಹಾಡು ಬಗ್ಗೆ ನಿಮ್ದೊಂದು ಅನಿಸಿಕೆಗಳಿಗೆ ಎದುರಲ್ಲಿ ಕೇಳಬೇಕಂತ ನಮ್ಗೆ ಆಸೆ ಸರ್.
ಅಲ್ಲ ಅಭಿಮಾನ್, ಈ ಥರ ಯಾರು ಬೇರೆ ಯಾರು ಅಟೆಂಪ್ಟ್ ಮಾಡಿದಾರಪ್ಪ?
ನಂಗೆ ಗೊತ್ತಿಲ್ಲ ಸರ್, ನೀವು ಹೇಳಬೇಕು. ನನಗೆ ಗೊತ್ತಿರಂಗೆ ಮ್ಯಾಕ್ಸಿಮಮ್ ಒಂದು 10 ಲ್ಯಾಂಗ್ವೇಜ್ ನಾವೇ ಮಾಡ್ತೀವಿ ಡಬ್ ಮಾಡಿದಾಗ ಅಷ್ಟೇ, ಅದನ್ನ ಮೀರಿ ಇಲ್ಲ.
ಹೌದು.
ಆಮೇಲೆ ಇನ್ನೊಂದು ಏನಂದ್ರೆ, ಒಂದು ಕನ್ನಡ ಸಾಂಗ್ ಎಲ್ಲ ಲ್ಯಾಂಗ್ವೇಜಲ್ಲಿ ಇಷ್ಟು ಚೆನ್ನಾಗಿ ಕೇಳಿಸ್ತೀಯ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ.
ಇನ್ನು ಎಷ್ಟು ಭಾಷೆಯಲ್ಲಿ ಮಾಡ್ಬೋದು ನೀವು?
ಅಲ್ಲ, 34 ಮಾಡಿದ್ದೀವಿ, ಸಿಕ್ಕಿದ್ರೆ ಮಾಡ್ತಾ ಇರ್ತೀವಿ.
ಅಲ್ಲ, ಇನ್ನು ಮುಂದಕ್ಕೆ ಹೋದರೆ, ಯಾಕೆಂದರೆ ಅದು ಗಿನ್ನಿಸ್ಗೂ ಅಪ್ಲೈ ಮಾಡ್ಕೋಬೋದಾ ಅಂತ.
ಹಾಂ ಸರ್, ಅದು ಹೌದು. ತುಂಬ ಜನ ಹೇಳ್ತಾ ಇದ್ದಾರೆ ಎಷ್ಟು ಲ್ಯಾಂಗ್ವೇಜಲ್ಲಿ ಯಾರು ಮಾಡಿಲ್ಲ ಅಂತ.
ಹ್ಞೂ.
ಇದು ಆ್ಯಕ್ಚುಲಿ ನಾವು ಮಾಡಿದ್ದಲ್ಲ, ನಾನು ತುಂಬ ರಿಸ್ಕ್ ತಗೊಂಡು ಕಷ್ಟಪಟ್ಟು ಆ ಥರ ಏನಿಲ್ಲ. ನಮ್ಮ ವರದರಾಜ್ ಸರ್ ಅವ್ರಿಗೆ ಹೇಳಿದೆ, ಹಿಂಗೆ ಅನ್ಕೊಂಡಿದ್ದೀವಿ ಸರ್ ಮಾಡೋಣ ಅಂತಂದಾಗ, ಅಂದರೆ ನಮ್ಮ ಟೀಮ್ ಅವ್ರು ತುಂಬ ಸಪೋರ್ಟ್ ಚೆನ್ನಾಗಿದೆ. ಮತ್ತು ಇಲ್ಲಿ ನಳಿನ ಮೇಡಮ್ ಅಂತ ನಮ್ಮ ಟೀಮಲ್ಲಿ ಇದ್ದವರು ಇದ್ದಾರೆ, ಇಲ್ಲಿ ನಮ್ಮ ಗುರುಗಳು ಇದ್ದಾರೆ, ನಮ್ದೊಂದು ಟೀಮ್ ಇದೆ. ಆ ಟೀಮ್ ಅವರೆಲ್ಲ ನಾವೇನು ಮಾಡಿದ್ರು ಓಕೆ ಮಾಡಿ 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 ಅಂತ. ಸೊ ಇದನ್ನ ಭಾಳ ಇನ್ಸ್ಪೈರ್ ಮಾಡಿದ್ದು ವೇಲು ಸರ್. ಸೊ ಅವರ ಮಾತುಗಳಲ್ಲಿ ಇದನ್ನ ಕೇಳಬೇಕು, ಅವ್ರು ತುಂಬ ಹೇಳಿದ್ರು ನಮ್ಗೆ ಅವತ್ತು, ಬಟ್ ಇಲ್ಲಿ ನಿಮ್ಮ ಸಮ್ಮುಖದಲ್ಲಿ ಕೇಳಬೇಕಂತ ಸರ್. ಸರ್ ಆಮೇಲೆ ಇಲ್ಲಿ ಯಾರಾದ್ರೂ ಇದ್ದಾಗ ನೀವು ಯಾವ ಲ್ಯಾಂಗ್ವೇಜ್ ಕೇಳಿದ್ರೆ ನಾವು ಪ್ಲೇ ಮಾಡ್ತೀವಿ, ಎಲ್ಲ ಲೋಡ್ ಮಾಡಿ ಇಟ್ಟಿದ್ದೀವಿ.
ಸರ್, ಪ್ರೀತಿಯ ಮಾಧ್ಯಮ.
ಪ್ರೆಸ್ ಅವ್ರಿಗೋಸ್ಕರ ಒಂದೆರಡು ಸಾಂಗ್. ಹಾಯ್, ಯಾವಾಗ ಬಂದ್ರಿ ನೀವು? ನೋಡಲೇ ಇಲ್ಲ ನಾನು. ಈಗ ಬಂದ್ರಾ? Thank you.
ಪ್ರೀತಿಯ ಪತ್ರಿಕಾ ಮಿತ್ರರಿಗೆ ನಮಸ್ಕಾರ. ಇವತ್ತಿಂದ ಪತ್ರಿಕಾ ಮಿತ್ರರು ಪ್ರೀತಿ ಅಂತಲೇ ಹೇಳ್ತೀವಿ ಸರ್. ಯಾಕಂದ್ರೆ 45 ವರ್ಷದಿಂದ ಸಾಹೇಬ್ರೆ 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 ಅಂದ್ಬಿಟ್ಟು ಬೇಡ ಪದ ಅಂತಂದ್ರು ವಾಸು ಸರ್, ನಮ್ಮ ಸೀನಿಯರ್ ರಿಪೋರ್ಟ್ರು. ಸೊ ಇವತ್ತಿಂದ ಪ್ರೀತಿಯ ಪತ್ರಿಕಾ ಮಿತ್ರರೇ ಅಂತೀನಿ. ಬಾಲಾಜಿ ಸರ್ ಬಂದರು ಸರ್, ಶಕುಂತಲ ನೀವು ಬಂದಿದ್ದೀರಾ, ಭಾಳ ಸಂತೋಷ ಆಯಿತು. ನಮ್ಮ ಡಾಕ್ಟ್ರು ವೆಂಕಟರಮಣ ಸಾಹೇಬರು, ಬ್ರೈನ್ಸ್ ಹಾಸ್ಪಿಟ್ಲು, ಅವ್ರ ಬಗ್ಗೆ ಫಸ್ಟು ಎರಡು ಮಾತು ಆಡಲೇಬೇಕು ನಾನು. ಸಾವಿರಾರು ಮಕ್ಕಳು, ಸಾವಿರಾರು ಪೇಷಂಟ್ಸನ್ನು ಕಾಪಾಡಿದಂಥ ದೊಡ್ಡ ಕೈ, ಮಹಾನ್ ವ್ಯಕ್ತಿಯವರು. ಅವರು ಒಂದು ದೊಡ್ಡ ಚಪ್ಪಾಳೆ ಅವರು. ನ್ಯೂರೋ ಸರ್ಜನ್ನು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಭಾಳ ಸಿಂಪಲ್ ಆಗಿರ್ತಾರೆ. ತುಂಬ ಜನಕ್ಕೆ ಹೆಲ್ಪ್ ಮಾಡಿದ್ದಾರೆ, ಬಡವರಿಗೆ. ಅವ್ರು ಯಾರು ಹೋದರೂ ಕೂಡ 100% ಗ್ಯಾರಂಟಿ ಆ ಸರ್ಜರಿ ಸಕ್ಸಸ್ ಆಗಿಬಿಟ್ಟು ಬರ್ತಾರೆ ಅಂತ ಒಳ್ಳೆ surgeon sir. I am so happy sir, ನಿಮ್ಮನ್ನು చూసి చాలా ఆనందమైంది నాకు. ಸೊ ವರದರಾಜ್ ಅವರು ಇಲ್ಲಿದ್ದಾರೆ ಸರ್, ನಿಮ್ಮ ಪ್ರಯತ್ನ ಅದ್ಭುತ, ಬನ್ನಿ. ಅವರು ನ್ಯೂರೋ ಸರ್ಜನ್ ಡಾಕ್ಟ್ರು. ಸೊ ತಾವು ವೆಂಕಟರಮಣ ಸಾಹೇಬ್ರು ಕರೆಸಿದ್ದು ನನಗೆ ಭಾಳ ಸಂತೋಷ ಆಯಿತು. ಸೊ ಅಭಿ ಫಸ್ಟ್ ಆಲ್ಬಮನ್ನು ಸಂಗೀತ ಕ್ಷೇತ್ರಕ್ಕೆ ಬಂದಾಗ ಲಹರಿ ಸಂಸ್ಥೆನೇ ನಾವು ಬಿಡುಗಡೆ ಮಾಡಿದ್ವಿ, ಅಭಿಮಾನ ಅವ್ರದ್ದು. ಸೊ ಅದಾದಮೇಲೆ ಸಾಕಷ್ಟು ಮೆಲಡಿ ಕಿಂಗ್ ಅಂತಾನೆ ಸಾಕಷ್ಟು ಸಿನಿಮಾಗಳು ಹಿಟ್ಟಾಯಿತು. ಆಮೇಲೆ ಸ್ವಲ್ಪ ಮಾರ್ಕೆಟಲ್ಲಿ ಸಾಕಷ್ಟು ಸಂಗೀತ ನಿರ್ದೇಶಕರು ಬರುವಾಗ ಸ್ವಲ್ಪ ಯಾಕೋ ಇದ್ರೂ ಇಲ್ದಿರಂಗೆ ಆಯಿತು, ಕಾಂಪಿಟೇಷನ್ ಅಷ್ಟೇ, ಬೇರೆ ಏನಿಲ್ಲ. ಸೊ ಈ ಪ್ರಾಡಕ್ಟ್ ಬಗ್ಗೆ ಮಾತಾಡ್ಬೇಕಾದ್ರೆ 2+ ಡಾಕ್ಟರ್ ವರದರಾಜ್ ಅವರು, ಸರ್ ನಿಮ್ಮ ಧೈರ್ಯಕ್ಕೆ ಮೆಚ್ಕೋಬೇಕು. ನೀವು ಆ್ಯಕ್ಟ್ ಮಾಡಿದ್ದೀರಿ, ರೆಟ್ರೋ ಸ್ಟೈಲಲ್ಲಿ ಆ್ಯಕ್ಟ್ ಮಾಡಿದ್ದೀರಿ, ತುಂಬ ಚೆನ್ನಾಗೂ ಕಾಣ್ತೀರಿ. ಯಾಕಂದರೆ ನೀವು ಬೈ ಪ್ರೊಫೆಷನ್ ಡಾಕ್ಟ್ರು, ಇಲ್ಲಿ ನಟರಾಗಿ ಆ್ಯಕ್ಟ್ ಮಾಡಿದ್ದೀರಿ. I wish you all the best, ತುಂಬ ಒಳ್ಳೆಯದಾಗಲಿ. ಅಶೋಕ್, ಈ ಸಿನಿಮಾ ಮಾಡಿದ್ದೀರಿ, ಡೈರೆಕ್ಷನು, ಅಭಿಮಾನ ಬ್ರದರ್ ಇವರು. ಅವ್ರ ಇಡೀ ಕುಟುಂಬ ಭಾಳ simple, down to earth and ಮೌಲ್ಯಗಳು ಇಟ್ಕೊಂಡಿರೋ ಕುಟುಂಬ ಅಭಿಮಾನ್ ರಾಯ್ ಅವ್ರ ಕುಟುಂಬ. So I wish you all the best for the complete family and the team. And ಜೊತೆಗೆ ಈ ಸಾಂಗ್ ಬಗ್ಗೆ ನಾನು ಹೇಳಬೇಕು. ಕನ್ನಡ ತಾವು ಬಿಡುಗಡೆ ಮಾಡಿಬಿಟ್ರಿ ಸರ್, ಕನ್ನಡ ಲಕ್ಕಿ ನೋಡಿ. ಸೊ ಕನ್ನಡ, ಕೋಲಾರ ಕನ್ನಡ, ಮಂಗಳೂರು ಕನ್ನಡ, ಮಂಡ್ಯ ಕನ್ನಡ, ಅಬ್ಬ ಕನ್ನಡದಲ್ಲಿ ಎಷ್ಟು ಕನ್ನಡ ಇದೆ, ಎಷ್ಟು ಸ್ಲ್ಯಾಂಗ್ಸ್ ಇದೆ ನೋಡಿ. ಅದ್ಭುತ. ಉರ್ದು ಕನ್ನಡ, ಕಂಗ್ಲೀಷು, ಸೊ ಚೆನ್ನೈ ತಮಿಳು, ಅದು ಎರಡು ಡಿಫ್ರೆಂಟ್ ತಮಿಳು ಮಾಡಿದ್ರಲ್ಲ. ಅದು ಬಿಟ್ಟು ಎಲ್ಲ ಒಡಿಯಾ ಇದೆ, Bengali, Konkani, Punjabi, Marathi, Gujarati, English, Russian, Italian, okay, Japanese and Arabic. 34 ಭಾಷೆಗಳಲ್ಲಿ ಸಾಹಿತ್ಯವನ್ನು ಬರೆಸಿ ಆ ದೇಶದ ಮತ್ತು ಆ ನಾಡಿನ ಗಾಯಕ ಗಾಯಕರ ಹತ್ರ ಆಡಿಸೋದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಭಾಳ ಶ್ರಮ ಪಟ್ಟಿದ್ದಾರೆ. ಇದು ನನ್ನ 45-50 ವರ್ಷದ ಸಂಗೀತ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಸಿನಿಮಾ 34 ಭಾಷೆಗಳಲ್ಲಿ ಬಿಡುಗಡೆ ಆಗ್ತಾ ಇರೋದು ಅಂದರೆ 2+. ನಾನೆಲ್ಲೂ ಕೇಳಿಲ್ಲ, ನೋಡೂ ಇಲ್ಲ, ನನಗೆ ಗೊತ್ತಿಲ್ಲ. ಇದು ದಾಖಲೆ ಅಂತ ಅನಿಸುತ್ತೆ ನನಗೆ. ಸೊ 34 ಇರೋದು ನೀವು 90 ಭಾಷೆ ಮಾಡಿ ಸರ್. ನಮ್ಮ ಸ್ನೇಹಿತರು ಹೇಳ್ದಂಗೆ Guinness Book of World Record ಹೋಗಲಿ. I wish you all the best Abhiman Rai sir. God bless you. Picture super hit ಆಗಲಿ sir. Doctor, thank you so much. God bless you.
ಇಲ್ಲ, ಒಳ್ಳೆ ಪ್ರಯತ್ನ, ಅದಕ್ಕೆ ಬಂದಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ನಮಸ್ಕಾರ. ಅಭಿಮಾನ್ ರೈ ಅವರು ಫಸ್ಟ್ ಒಂದು AV ಹಾಕ್ತಾರೆ, 2 ನಿಮಿಷ ಅದು AV. ನಾನು ಯಾರಿಗೂ ಪರಿಚಯ ಇಲ್ಲ ಅಂತ, ಅವ್ರ ಹಾಡುಗಳೆಲ್ರಿಗೂ ಪರಿಚಯ ಇದೆ. ಸೊ ಈ ಒಂದು ಪ್ರಯತ್ನದಿಂದ ಅವ್ರ ಮುಖ ಪರಿಚಯನೂ 32 ಕಂಟ್ರಿಲೂ ಆಗಲಿ, 32 ಲ್ಯಾಂಗ್ವೇಜ್ ಗೊತ್ತಿರೋರ್ಗೂ ಆಗಲಿ. All the best. ನನಗೆ ಫಸ್ಟು ಕರೆದಾಗ ಇದೊಂದು ಆಲ್ಬಮ್ ಸಾಂಗ್ ಅಂತ ಅಂದ್ಕೊಂಡೆ, ಈ ಸಿನಿಮಾ ಅಂತ ನನಗೆ ಗೊತ್ತಿಲ್ಲ. 2+2+ ಅಷ್ಟು ಇವ್ರಿಗೆ ಎಲ್ರಿಗೂ, ತಂಡಕ್ಕೆ, ಇವ್ರಿಗೆ ಎಲ್ರಿಗೂ. ನನ್ನ ಸಿನಿಮಾ ಅಂತ ಗೊತ್ತಿರಲಿಲ್ಲ ನನಗೆ. All the best. ಈ ಹೊಸ ಪ್ರಯತ್ನ ಗೆಲ್ಲಿ, ಗೆಲ್ಸೋಣ, ಒಳ್ಳೇದಾಗಲಿ. Thank you.
Thank you.
So Balaji ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು.
ಹೇಳಿ.
ಒಂದು ಆಲ್ಮೋಸ್ಟ್ 10 ಇಯರ್ಸ್ ಅಂತ ಅನ್ಸುತ್ತೆ, 10 years back or 7-8 years back ಫೇಸ್ಬುಕ್ಕಲ್ಲಿ ನಾನು ಒಂದ್ಸಲ ಬರ್ತ್ಡೇಗೆ ವಿಶ್ ಮಾಡಿದೆ ಸರ್. ನಾನು ಬಂದು ಅವರೊಂದು ರಿಪ್ಲೈ ಹಾಕಿದ್ರು, ಸರ್ ಎಲ್ಲಿದ್ದೀರಾ ನೀವು ಬಂದು, ನಾನು ನೀವು ತುಂಬ ಪೀಕಲ್ಲಿ ಇರ್ತೀರಾ ಅಂತ ಅಂದ್ಕೊಂಡು ಎಷ್ಟು ಒಳ್ಳೆ ಹಾಡುಗಳು ಮಾಡಿದ್ದೀರಾ ನೀವು ಬಂದು ಅಂತೇಳಿ ತುಂಬ ಒಂದು ದೊಡ್ಡ ಮೆಸೇಜ್ ಹಾಕಿದ್ರು. ಆವಾಗಿಂದ ಮೆಸೇಜಲ್ಲೇ ನಾವು ಆ್ಯಕ್ಚುಲಿ ಮೀಟ್ ಮಾಡಿರೋದು ಯಾವಾಗಲೂ ಒಂದೇ ಒಂದು ಸಲ ಒಂದು 15 ವರ್ಷದ ಹಿಂದೆ ಅಂತ ಅನ್ಸುತ್ತೆ ನನಗೆ.
ಸರ್ನು ಕೂಡ, ಸರ್ ನಮ್ಮ ಮನೆಗೆ ಬಂದು ಕರಿತೀನಿ ಸರ್ ಅಂದರೆ, ನೀವು ಅಲ್ಲಿಂದ ಬರೋಕ್ಕೆ 3 ಅವರ್ ಆಗುತ್ತೆ, ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಾ, 34 ಲ್ಯಾಂಗ್ವೇಜ್ ಅಂತೀರಾ, ಔಟ್ಪುಟ್ ಎಲ್ಲ ತೆಗೀರಿ, ನೀವು ಫೋನ್ ಮಾಡಿಲ್ಲ, ಇನ್ವಿಟೇಷನ್ ಬೇಡ, ನಂಗೆ ಕಲಾವಿದರ ಸಂಘ ಗೊತ್ತು, ಬರ್ತೀನಿ ಅಂತ ಬಂದರು. ನಂಗೆ ದೇವರಾಣೆ ಗೊತ್ತಿಲ್ಲ, ಇಷ್ಟೆಲ್ಲ ಪ್ರೀತಿ ನನ್ನ ಮೇಲೆ ತೋರಿಸ್ತಾರೆ. ಒಂದು ಮಾತಿಗೆಲ್ಲ ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾರೆ, ವೇಲು ಸರ್ ಇರ್ಬೋದು, ಬಾಲಾಜಿ ಸರ್, ಅದೇ ಹೇಳಿದ್ದು ಮೀಟು ಮಾಡಿಲ್ಲ ಅಂತ, ಮತ್ತು ZTV Raghu sir ಇರ್ಬೋದು, ಎಲ್ರಿಗೂ ನಾನು ಫೋನಲ್ಲೇ ಕರೆದಿದ್ದೀನಿ. ಶೋಭಾ ರಾಜಣ್ಣವ್ರು ಇರ್ಬೋದು, ಮಂಜು ಸರ್, ತುಂಬ ಜನರು ಬಂದಿದ್ದಾರೆ ಇಲ್ಲಿ. ಬರೀರೋ ಪ್ರತಿಯೊಬ್ಬರನ್ನು ಕೂಡ ಎಲ್ರಿಗೂ ಫೋನಲ್ಲೇ ಕರೆದಿದ್ದು, ಯಾರಿಗೂ ಇನ್ವಿಟೇಷನ್ ಕೊಟ್ಟೇ ಇಲ್ಲ ನಾನು. ಸೊ ಸರ್, ಈ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಮೇಲೆ ಇರಲಿ. Thank you sir, ನಿಮ್ಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಇದೇ ಥರ ಬರೀ ಫೋನಲ್ಲೇ ಕರಿತಾ ಇದ್ರೆ ಮುಖ ಪರಿಚಯ ನಿಜವಾಗ್ಲೂ ಮರ್ತೋಗುತ್ತೆ. ಸೊ ನೆಕ್ಸ್ಟ್ ಟೈಮಿಂದ ಎಲ್ಲ ಗೆಲುವನ್ನು ತಗೊಂಡು ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಎಲ್ಲರ ಮನೆಗೆ ಬಂದು ಕರೀರಿ.
ಅದು ಮಾತಾಡ್ಬಿಟ್ಟಿದ್ದೀವಿ ನಿನ್ನೆ, ನೆಕ್ಸ್ಟ್ ಮನೆಗೆ ಬಂದೇ ಕರಿತೀನಿ ಅಂತ ಸರ್.
ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೂ ಹಾಗೂ ಇತರ ಅತಿಥಿಗಳಿಗೂ ನಮಸ್ಕಾರಗಳು. ಇವತ್ತಿನ ವಿಷಯ ಏನಂದರೆ, ನನ್ನ ಮೊದಲನೇ ಒಂದು ಸಿನಿಮಾ ಪ್ರಜಾರಾಜ್ಯ ಅಂತ, ಅದರ ಪ್ರತಿಯೊಂದು ಅಂದರೆ ಬರವಣಿಗೆಯಿಂದ ಎಕ್ಸಿಕ್ಯೂಟ್ ಆಗೋವರೆಗೂ ಎಲ್ಲ ಒಂದು ಹೊಣೆಯನ್ನು ನಾನೇ ಹೊತ್ತು ಅದನ್ನು ಹೊರತಂದೆ 2 ಇಯರ್ಸ್ ಬ್ಯಾಕ್. ಅದಾದ ನಂತರ ನನಗೆ ಮತ್ತು ಅಭಿಮಾನ್ ರಾಯರವರಿಗೆ ಯಾವುದೋ ಒಂದು ವಿಷಯದಲ್ಲಿ, ಅಂದರೆ ಸಿನಿಮಾ ವಿಷಯದಲ್ಲೆಲ್ಲ ಮೊದಲು ಅವರಿಗೆ ಹೆಲ್ತ್ ಅಪ್ಸೆಟ್ ಆಗಿದ್ರೆ ಕೊರೋನಾದಲ್ಲಿ ನಾವಿಬ್ಬರು ಮೀಟ್ ಆಗಿದ್ವಿ ಒಂದ್ಸರಿ. ಆ ಒಂದು ಪರಿಚಯದ ಮೇಲೆ ನನ್ನ ಸಿನಿಮಾ ನೋಡೋಕ್ಕೆ ಕರೆದಿದ್ದೆ ಅವ್ರಿಗೆ. ಸಿನಿಮಾ ನೋಡಿದ್ಮೇಲೆ ಅವ್ರಿಗೆ ತುಂಬ ಇಷ್ಟ ಆಯಿತು, ಭಾಳಷ್ಟು ಪಾಸಿಟಿವ್ ಕಮೆಂಟ್ಸ್ ಕೊಟ್ಟರು. ನೆಕ್ಸ್ಟ್ ತದನಂತರ ನಾನು ಬೇರೆ ಒಂದು ಪ್ರಾಜೆಕ್ಟ್ ಬಗ್ಗೆ ಅವ್ರ ಜೊತೆ ಮಾತನಾಡೋಕ್ಕೆ ಅಂತ ಹೋದಲ್ಲಿ ನನ್ನ ಒಂದು ಆ ಮಾತುಕತೆ ಎಲ್ಲ ಮುಗಿದ ಮೇಲೆ ಅವರು ಸೈಲೆಂಟಾಗಿ ಸ್ವಲ್ಪ ಹೊತ್ತಿದ್ದು ಅವರೊಂದು ನನಗೆ ಹೇಳಿದ್ರು, ಇಲ್ಲ ನಾನೊಂದು ಸಿನಿಮಾ ಆಲ್ರೆಡಿ ಈಗ ಶೂಟಿಂಗ್ ನಡೀತಾ ಇದೆ, ಕಮೆನ್ಸ್ ಆಗಿದೆ ಶೂಟಿಂಗು, ಅದರಲ್ಲಿ ನನಗೊಂದು ರೋಲ್ ಬೇಕಾಗಿದೆ, ಸೊ ಮೊದಲು ಇದನ್ನು ಮುಗಿಸ್ಕೊಟ್ಬಿಡೋಣ, ಇದಕ್ಕೆ ನನಗೆ ನೀವು ಆಪ್ಟ್ ಆಗೋ ಥರ ಇದ್ದೀರಾ, ಸಟಲ್ ಕ್ಯಾರೆಕ್ಟರ್ ಬೇಕಲ್ಲಿ ಅಂತ ಹೇಳಿದರು. ಸೊ ನನಗೆ ಆಶ್ಚರ್ಯ ಆಯಿತು ಮೊದಲು, ಇವ್ ನೀವು ಮಾಡತಕ್ಕಂಥ ಸಿನಿಮಾಗೆ ನಾನು ಯಾವ ಥರ ರೋಲ್ ಸಿಗುತ್ತೆ, ನಾನೇನೋ ಈಗ ಫಸ್ಟು ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡೆ. ಸೊ ಅದಾದಮೇಲೆ ನೆಕ್ಸ್ಟ್ ಒಂದ್ಸರಿ ಕರೆದ್ರು, ರೆಟ್ರೋ ಸ್ಟೈಲ್ ಮಾಡ್ಬೇಕಂತ ಅಂದರು. ಸೊ ಅವಾಗ ನನಗೆ ಹೊಸದು, ಯಾಕಂದರೆ ನನ್ನ ಜಗತ್ತೇ ಬೇರೆ ಇತ್ತು, ವೈದ್ಯಕೀಯ ಜಗತ್ತು, ಇದು ನನಗೆ ಹೊಸ ಜಗತ್ತೇ. ಆದಮೇಲೆ ಸೊ ಆಮೇಲೆ ಕರ್ಕೊಂಡೋದ್ರು, ಎಲ್ಲಿ ನಮ್ಮ ಸೇನ್ ಪ್ರಕಾಶ್ ಅವರು ಇದ್ದಾರೆ ಡೈರೆಕ್ಟ್ರು, ಎಲ್ಲೋ ಒಂದು ಟೈಲರ್ನ ಪರಿಚಯ ಮಾಡಿದ್ರು, ಬಟ್ಟೆ ಅಳತೆ ಕೊಡಿಸಿದ್ರು, ಏನೋ ಮಾಡಿದ್ರು, ಎಲ್ಲ ಫಿಟ್ಟಿಂಗ್ಸ್ ಕರೆಕ್ಟಾಗಿದೆಯಾ ಅಂತ. ಓಕೆ, ಎಲ್ಲ ಸರಿ ಹೋಯಿತು. ಸೊ ಮೊದಲನೇ ಡೇ ಶೂಟಿಂಗಲ್ಲಿ ಮುಗಿದ ಮೇಲೆ ಏನು ಫೂಟೇಜಸ್ ನಾವು ನೋಡಿದ್ವಿ, ಆವಾಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ಕಾನ್ಫಿಡೆಂಟ್ ಬಂತು, ಓಕೆ ಪರವಾಗಿಲ್ಲ ಮಾಡಬಹುದು, ಇದಕ್ಕೆ ಸೂಟ್ ಆಗುತ್ತೆ ನಾವು ಅಂತ ಅನ್ನಿಸ್ತು. ಸೊ ಖಂಡಿತ ಇವಾಗ ಸೊ ಎಷ್ಟೋ ಒಂದು ಫುಟೇಜಸ್ ನಾನು ನೋಡಿರಲಿಲ್ಲ, ಈಗ ನೋಡಿದ್ಮೇಲೆ ಅನ್ನಿಸ್ತಾ ಇದೆ ತುಂಬಾ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಸೊ ಅದಕ್ಕೆಲ್ಲ ಕಾರಣ ಆ್ಯಕ್ಟ್ ಮಾಡೋದಕ್ಕಿಂತ ಅದ್ರ ಹಿಂದೆ ಇರ್ತಕ್ಕಂಥ ಕೈಚಳಕಗಳು, ಅಂದರೆ ಮ್ಯೂಸಿಕ್ ಇರ್ಬೋದು, ಅಂದರೆ ಯಾವುದೇ ಒಂದು ಹಂತದಲ್ಲಿ ಲಿಫ್ಟ್ ಮಾಡೋಕ್ಕೆ ಮ್ಯೂಸಿಕ್ ಯಾವ ಥರ ಹೆಲ್ಪ್ ಆಗುತ್ತೆ, ಜೊತೆಗೆ ಪಿಕ್ಚರೈಸೇಷನ್ ಇರ್ಬೋದು, DI ಇರ್ಬೋದು. ಸೊ ಎಲ್ಲ ಹಂತಗಳಲ್ಲೂ ತುಂಬ ಚೆನ್ನಾಗಿ ಮೂಡಿ ಬಂದಿದೆ 34 ಲ್ಯಾಂಗ್ವೇಜಲ್ಲಿ. ಸೊ ಯಾವುದೇ ಒಂದು ಲ್ಯಾಂಗ್ವೇಜಲ್ಲಿ ಕೇಳಿ ಬಂದರೂ, ಕೇಳಿಸ್ಕೋಬೇಕಾದ್ರೂ ಅದು ಅದರದೇ ಒಂದು ಮೂಲ ಭಾಷೆ ಥರ ಕೇಳಿಸ್ತಾ ಇದೆ. ಸೊ ಈ ಒಂದು ಕ್ರೆಡಿಟ್ ಎಂಟೈರ್ ನಮ್ಮ ಸಿನಿಮಾ ತಂಡ ಏನಿದೆ ಅದಕ್ಕೆ ಸಲ್ಲಬೇಕು. ಅದರಲ್ಲಿ ಅಭಿಮಾನಿಗಳ ಈ ಒಂದು ಶ್ರಮಕ್ಕೆ ಯಾವಾಗಲೂ ಯಶಸ್ಸು ಸಿಗಲಿ ಅಂತ ಕೇಳ್ಕೊತ ಈ ಒಂದು ಮಾತನ್ನು ನಿಲ್ಲಿಸ್ತಾನೆ. Thank you.
ಧನ್ಯವಾದಗಳು. ಪ್ರಜಾರಾಜ್ಯ ಆದ ನಂತರ 2+ ನಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದಾರೆ ಡಾಕ್ಟರ್ ಆಕ್ಟರ್ ಆಗಿ ನಿಮ್ಮ ಮುಂದೆ. ಈಗ ನಮ್ಮ ನಿರ್ದೇಶಕರಾದಂತಹ ಅಶೋಕ್ ರಾಯ್ ಅವರು ಮಾತಾಡ್ಬೇಕು.
ಎಲ್ರಿಗೂ ನಮಸ್ಕಾರ. ಈ ಸಾಂಗ್ ನಡೆಯುವಾಗ ಏನೇನು ನಡೀತು ಅಂತ ಅದ್ರ ಬಗ್ಗೆ ಸ್ವಲ್ಪ ಮಾತಾಡ್ತೀನಿ ನಾನು. ಈಗೇಂದರೆ ಈ 34 ಭಾಷೆಗಳಲ್ಲಿ ಬಂದಿದೆಯಲ್ಲ ಹಾಡು, ಇದರಲ್ಲೆಲ್ಲ ಪ್ರತಿಭಾನ್ವಿತರಾದಂಥ ಸಿಂಗರ್ಗಳನ್ನ 60 ಜನನ ಹೊಸಬ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಫಸ್ಟ್ ಟೈಮ್ ಸಿನಿಮಾ ಇಂಡಸ್ಟ್ರಿಗೆ. ಇದೊಂದು ತುಂಬ ಖುಷಿ ಪಡುವಂಥ ವಿಷಯ. ಮತ್ತು ಅಂದರೆ ಇಷ್ಟು ಎಲ್ಲ ಅತಿಥಿಗಳು ಬಂದು ಒಂದು ಹಬ್ಬದ ಥರ ಇದನ್ನ ಬಿಡುಗಡೆ ಮಾಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ವೇಲು ಸರ್ ಇರ್ಬೋದು, ಬಾಲಾಜಿ ಸರ್ ಇರ್ಬೋದು, ಮತ್ತು ಯಲ್ಲಪ್ಪ ಸಾರು, ವೆಂಕಟೇಶ್ ಸಾರು, ಎಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಈ ಹಾಡನ್ನು ಎಲ್ಲ ವರ್ಲ್ಡ್ ವೈಡ್ ಹಿಟ್ಟಾಗೋ ಥರ ಎಲ್ಲರೂ ಮಾಡೋಣ ಅಂತ ಕೇಳ್ಕೊಳ್ತಾ ನಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಇನ್ನೂ ತುಂಬ ಜನ ಮಾತಾಡೋರಿದ್ದಾರೆ. Thank you.
Cinema ಬಗ್ಗೆ ಹೇಳಿ ಸ್ವಲ್ಪ.
ಸಿನಿಮಾ ಬಗ್ಗೆ, ಸಿನಿಮಾ ಈಗ ಒಂದು 60% ಶೂಟಿಂಗ್ ಆಗಿದೆ. ಮಾರ್ಚು ಏಪ್ರಿಲ್ ಹಂಗೆ ಬರುತ್ತೆ. ಮೇಯ್ನ್ ಈ ಹಾಡು 34 ಭಾಷೆಗಳಲ್ಲಿ ಇದ್ರಿಂದ ಫಸ್ಟ್ ಇದನ್ನು ಬಿಡುಗಡೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಸಿನಿಮಾ ಮಾರ್ಚ್ ಏಪ್ರಿಲ್ ಬರುತ್ತೆ.
ಸಿನಿಮಾದಲ್ಲಿ ಎಷ್ಟು ಹಾಡಿರುತ್ತೆ?
5 ಹಾಡು.
ಓಕೆ, ಇದು ಮಾತ್ರ 34 ಭಾಷೆ.
ಹೌದು, ಇದೊಂದು ಎಲ್ಲ ಲ್ಯಾಂಗ್ವೇಜ್ಗೂ ಸೂಟಬಲ್ ಇದ್ದಿದ್ದರಿಂದ ಹಂಗೆ ಬಂತು.
ಸಿನಿಮಾ ಯಾವುದು ಇಷ್ಟು ಫುಲ್ ಲ್ಯಾಂಗ್ವೇಜ್ ಬರಲ್ಲ.
ಅಂದರೆ ಮಿನಿಮಮ್ ಲ್ಯಾಂಗ್ವೇಜಸ್ ಏನಿದೆ, ತಮಿಳು, ತೆಲುಗು, ಒಂದು 5 ಲ್ಯಾಂಗ್ವೇಜಲ್ಲಿ ಬರುತ್ತೆ.
ಕಂಟೆಂಟ್ ಏನು ಸಿನಿಮಾದು?
ಒಂದು ಇದು
2+ ಅಂದ್ರೆ ಏನು ಆ್ಯಕ್ಚುಲಿ ಕಂಟೆಂಟ್ ಬಗ್ಗೆ ಹೇಳಿ.
ಸರ್, ಇದೆಲ್ಲ ಸ್ಟೋರಿ ಎಲ್ಲ ನಂದೇ, ನಾನೇ ಹೇಳ್ತೀನಿ. 2+ ಅಂತಂದರೆ ಆ್ಯಕ್ಚುಲಿ ಒಂದೇ ಸಿನಿಮಾದಲ್ಲಿ ಎರಡು ಕತೆ. ಇಂಟರ್ವೆಲ್ಗಿಂತ ಮುಂಚೆ ಒಂದು ಕತೆ ಮುಗಿಯುತ್ತೆ, ಇಂಟರ್ವೆಲ್ ಆದಮೇಲೆ ಇನ್ನೊಂದು ಕತೆ ಶುರುವಾಗುತ್ತೆ. ಸೊ ಇಂಟರ್ವೆಲ್ಗೆ ಒಂದು ಕ್ಲೈಮ್ಯಾಕ್ಸು, ಕ್ಲೈಮ್ಯಾಕ್ಸ್ ಒಂದು ಕ್ಲೈಮ್ಯಾಕ್ಸು, ಅದೆರಡನ್ನೂ ಹೇಳೋಕ್ಕೆ ಟೈಟ್ಲ್ ಮೇಲೆ ಇನ್ನೊಂದು ಕತೆ ಬರುತ್ತೆ. ಅದಕ್ಕೇ ಪ್ಲಸ್ ಅಂತ ಹಾಕ್ಕೊಂಡಿದ್ವಿ. ಅಂದರೆ ಅದು ತುಂಬ ಚಿಕ್ಕದು ಕತೆ, ಟೈಟ್ಲ್ ಕಾರ್ಡ್ ಮೇಲೆ ಬರೋದು. ಸೊ ಅದು ಅಂದರೆ ಹೆಂಗಂದರೆ ಕಾಂಟ್ರಾಸ್ಟ್, ಫಸ್ಟ್ ಕತೆಗೂ ಎರಡನೇ ಕತೆಗೂ ಸಂಬಂಧ ಇಲ್ಲ. ಅದು ಸ್ಟಾರ್ಟ್ ಆಗೋದು ಪ್ರೆಸ್ಸಿಂದನೇ ಸ್ಟಾರ್ಟ್ ಆಗುತ್ತೆ ಆ್ಯಕ್ಚುಲಿ. ಅದನ್ನು ಶೂಟಿಂಗ್ ಕೂಡ ಒಂದಿನ ಮಾಡಬೇಕು, ಪ್ರೆಸ್ಸಿಂದನೇ ಸಿನಿಮಾ ಕತೆ ಶುರುವಾಗುತ್ತೆ. ಸೊ ಅದು ಒಂದು 70% ಮುಗಿದಿದೆ, ಇವಾಗ ಇನ್ನು 30% ಇದೆ. ಅದಕ್ಕೆ ಈಗ ನಾವು ಪ್ರಮೋಷನ್ಸ್ಗೆ ಅಂತ ಫಸ್ಟ್ ಪ್ರೆಸ್ ಮೀಟ್ ಸ್ಟಾರ್ಟ್ ಮಾಡಿದ್ವಿ ಈ ಹಾಡು ಮುಖಾಂತರ.
ಇದು ಹಾಸ್ಪಿಟಲ್.